ಅರೆಸ್ಟ್ ಮಾಡಬೇಕಾದಂಥ ಸನ್ನಿವೇಶ ಬಂದರೆ ಅರೆಸ್ಟ್ ಮಾಡ್ತೀವಿ, ಯಾವುದೇ ಮುಲಾಜಿ ಇರೋದಿಲ್ಲ.
100 ಸಿದ್ದರಾಮಯ್ಯ ಬರ್ಬೇಕು ಬನ್ನಿ.
ಕುಮಾರಸ್ವಾಮಿಗೆ 100 ಸಿದ್ದರಾಮಯ್ಯ ಅಲ್ಲ, ಪೊಲೀಸ್ನವರು ಅರೆಸ್ಟ್ ಮಾಡೋದಯ್ಯ, ನಾನಲ್ಲ. ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಸಾಕು, ಅರೆಸ್ಟ್ ಮಾಡ್ತಾರೆ ಅವರು.
ಯಾರ್ಯಾರು ಏನೇನು ಮಾಡಿ ಸಂವಿಧಾನದ ಚೌಕಟ್ಟಿನ ಸಂಸ್ಥೆಗಳಲ್ಲಿ ಮಿಸ್ಲೇಟ್ ಮಾಡಿ ದಾಖಲೆಗಳನ್ನು ತಿದ್ಕೊಂಡು ಏನೇನು ಮಾಡಿದ್ದೀರಿ ಅದು ಲಾರಿಗಟ್ಟಲೆ ಇಟ್ಕೊಂಡಿದ್ದೀರಿ. ನಿಮ್ಮ ಬಾಮೈದ ಆಗದೆ ಇನ್ಯಾವನಾದ್ರೂ ಹೋಗಿ ಅರ್ಜಿ ಹಾಕಿದ್ರೆ ನಿಮ್ಮ DC ಆ ಜಮೀನು ರಿಜಿಸ್ಟರ್ ಮಾಡಕ್ಕೆ ಪರ್ಮಿಷನ್ ಕೊಡ್ತಿದ್ದೀರಾ?
ಇವತ್ತಿನ PublicFocus ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೀವಿ. ನಾನಾ ನೀನಾ, ಜಿದ್ದಾ ಜಿದ್ದಿ, ಏಟಿಗೆ ಎದುರೇಟು, ಸೇರಿಗೆ ಸವ್ವಾ ಸೇರು, ಇದು ಇವತ್ತಿನ ರಾಜ್ಯ ರಾಜಕೀಯದಲ್ಲಿ ಗರಿಗೆದರಿರುವಂಥ ವಿಷಯಗಳು. ನೀನೇನ್ ಕಮ್ಮಿ, ನಾನೇನ್ ಕಮ್ಮಿ, ನಿಂದೆಷ್ಟು ಪವರು ನಂದೆಷ್ಟು. ಇವತ್ತು ನಿಜವಾಗ್ಲೂ ರಾಜಕೀಯದ ಕುತೂಹಲಕಾರಿ ಕಿವಿಗಳಿಗೆ ಅದ್ಭುತವಾದಂತಹ ರಸದೌತಣ ಸಿಕ್ಕಿದೆ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ತಪ್ಪಿಲ್ಲ ನೋಡಿ. ಒಂದು ಕಡೆ ಸಿದ್ದರಾಮಯ್ಯನವರು ಮಾತಿನ ಧಾಟಿಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಕುಮಾರಸ್ವಾಮಿ ಅವರಿಗೆ ಏಟುಗಳನ್ನ ಕೊಡ್ತಾ ಇದ್ರೆ, ಈ ಕಡೆ ಕುಮಾರಸ್ವಾಮಿ ಅವರು ನಾನೇನು ಕಮ್ಮಿ ಇಲ್ಲ ಅಂತ ಹೇಳಿ ಏಟಿಗೆ ಎದುರೇಟನ್ನ, ಆಕ್ಷನ್ಗೆ ರಿಯಾಕ್ಷನ್ ಅನ್ನ ಕೊಡ್ತಾ ಇರೋದು. ಸ್ನೇಹಿತರೆ, ನಿಮಗೆ ಗೊತ್ತು ಮೂಡ ಹಗರಣ ಏನಾಗಿತ್ತು. ಇನ್ನೊಂದು ಕಡೆ ಕುಮಾರಸ್ವಾಮಿ ಅವರು ಗಣಿಗಾರಿಕೆ ವಿಚಾರವಾಗಿ 550 ಎಕರೆ ಜಾಗವನ್ನ ಪರವಾನಗಿಯನ್ನ ಕೊಟ್ಟಿರುವಂಥದ್ದು, ಆ ವಿಚಾರವಾಗೂ ಒಂದಷ್ಟು ತನಿಖೆ ಆಗಬೇಕು ಅಂತ ಹೇಳಿ ಸುದ್ದಿಯಾಗಿರುವಂಥದ್ದು ನಿಮಗೆ ಗೊತ್ತು. ಈ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂದ್ರೆ ಈ ಹಿಂದಿನ PublicFocus ನ ಲಾಸ್ಟ್ ಎಂಡ್ ಅಲ್ಲಿ ಟ್ಯಾಗ್ ಮಾಡಿರ್ತೀನಿ, ಜಸ್ಟ್ ನೀವು ನೋಡಬಹುದು. ಅಲ್ಲಿ ಅದ್ರ ಬಗ್ಗೆ ಸಂಪೂರ್ಣವಾಗಿ ವಿಶ್ಲೇಷಣೆಯನ್ನ ಕೊಟ್ಟಿದ್ದೇವೆ. ಇದ್ರ ಜೊತೆಗೆ ಈ ಎಲ್ಲ ಮೂಡ ಮತ್ತು ಗಣಿ ಹಗರಣ ಯಾವಾಗ ಬೆಳಕಿಗೆ ಬಂತೋ ಆಗ ಎಲ್ಲರ ಚಿತ್ತ ನಟ್ಟಿದ್ದು ರಾಜ್ಯಪಾಲರತ್ತ, ರಾಜ್ಯಪಾಲರ ಪ್ರಾಸಿಕ್ಯೂಷನ್, ರಾಜ್ಯಪಾಲರ ಆದೇಶದ ಕಡೆಗೆ. ಏನ್ ಈ ಪ್ರಾಸಿಕ್ಯೂಷನ್, ಏನ್ ಈ ಪ್ರಾಸಿಕ್ಯೂಷನ್ ಅಂತ ಹೇಳಿ ಒಂದಷ್ಟು ಜನ ಎಲ್ಲ ಹುಡುಕ್ತಾ ಇದ್ರು. ಏನಿಲ್ಲ, ಸಿಂಪಲ್ ಕನ್ನಡದಲ್ಲಿ ಕಾನೂನು ಕ್ರಮ ಅಂತ ಹೇಳಿ ಒಂದು ವಿಚಾರವಾಗಿ ಏನೆಲ್ಲ ಕಾನೂನು ಕ್ರಮಗಳಿದೆಯೋ ಅದೇ ಪ್ರಾಸಿಕ್ಯೂಷನ್ ಅಷ್ಟೇನೆ. ಅದ್ರ ಬಗ್ಗೆ ಇನ್ನೂ ನಿಮಗೇನಾದ್ರು ಹೆಚ್ಚಿನ ಮಾಹಿತಿ ಬೇಕಂತಂದ್ರೆ ನಿನ್ನೆ ಕೂಡ ದೇವರಾಜೇಗೌಡರ ಹತ್ರ ಮಾತಾಡ್ಸಿದ್ದೀನಿ, ವಕೀಲರು ದೇವರಾಜೇಗೌಡರ ಹತ್ರ ಮಾತಾಡಿದ್ದು ವಿಡಿಯೋ ಕೂಡ ಇದೆ, ಅದನ್ನು ಬೇಕಾದ್ರೆ ಲಾಸ್ಟ್ ಎಂಡಲ್ಲಿ ಮತ್ತೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ನೋಡ್ಕೋಬಹುದು. ಇದಿಷ್ಟು ಇವತ್ತು ನಾನು ಹೇಳಕ್ ಹೋಗ್ತಿರುವಂತಹ ವಿಚಾರಕ್ಕೆ ಪೀಠಿಕೆ. ಆದ್ರೆ ಈಗ ಮೇನ್ ವಿಷಯಕ್ಕೆ ನಾನು ಬರ್ತೀನಿ. ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಲೇಬೇಕು ಅಂತ ಹೇಳಿ ಪ್ರಾಸಿಕ್ಯೂಷನ್ ಕೂಡ ಹೊರಡಿಸಿದ್ದಾರೆ ಯಾರು, ರಾಜ್ಯಪಾಲರು. ಈ ವಿಷಯವಾಗಿ ಇಟ್ಕೊಂಡು ಎರಡೂ ದೋಸ್ತಿ ಪಕ್ಷ ಏನು ಬಿಜೆಪಿ ಮತ್ತು ಜೆಡಿಎಸ್ ಇಬ್ರು ಸೇರ್ಕೊಂಡು ಇಮ್ಮಿಡಿಯೇಟ್ಲಿ ನೀವು ರಾಜೀನಾಮೆ ಕೊಡಲೇಬೇಕು, ರಾಜೀನಾಮೆ ಕೊಡಲೇಬೇಕು, ತನಿಖೆಗೆ ಒಳಗಾಗ್ಲೇಬೇಕು ಅಂತ ಹೇಳಿ ಏನು ಸ್ಟ್ರೈಕ್ ಮಾಡಿದ್ದೇನು, ಪಾದಯಾತ್ರೆ ಮಾಡಿದ್ದೇನು, ಎಲ್ಲಿ ಸಾಧ್ಯನೋ ಅಲ್ಲಿ ಎಲ್ಲರೂ ಕೂಡ ದಾಳಿ ಮಾಡಿದ್ದೇ ಮಾಡಿದ್ದು ಒಂದ್ ಕಡೆಯಿಂದ. ಆದ್ರೆ ಸಿದ್ದರಾಮಯ್ಯ ಮಾತ್ರ ಯಾವುದೇ ಕಾರಣಕ್ಕೂ ನಾನು ಜಗ್ಗಲ್ಲ, ಬಗ್ಗಲ್ಲ, ಕುಗ್ಗಲ್ಲ ಅಂತ ಹೇಳ್ಬಿಟ್ಟು ಸೆಟೆದು ನಿಂತು ಬಿಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ನಾನು ರಾಜೀನಾಮೆ ಕೊಡಲ್ಲ, ಕೊಡೋ ಮಾತೇ ಇಲ್ಲ ಅಂತ ಹೇಳಿ ನಿನ್ನೆವರೆಗೂ ಸೆಟೆದು ನಿಂತು ಬಿಟ್ಟಿದ್ರು. ಆದ್ರೆ ನಿನ್ನೆ ರಾತ್ರಿ ಒಂದು ಮೀಟಿಂಗ್ ಆಗುತ್ತೆ. ಸಿದ್ದರಾಮಯ್ಯ ಅಂಡ್ ಟೀಮ್ ಒಂದು ಮೀಟಿಂಗ್ ನ ಮಾಡ್ತಾರೆ ಸಿಎಂ ಗೃಹ ಕಚೇರಿಯಲ್ಲಿ. ಸೊ ಆ ಮೀಟಿಂಗ್ ಅಲ್ಲಿ ಒಂದಷ್ಟು ಡೆವಲಪ್ಮೆಂಟ್ಸ್ ಗಳಾಗ್ತದೆ. ಮೀಟಿಂಗ್ ಅಲ್ಲಿ ಒಂದಷ್ಟು ಇದಕ್ಕೆ ಗೇಟಿಗೆ ಎದುರೇಟ ಆಗುವ ಹಾಗೆ ಮೂಡ ಹಗರಣವನ್ನ ನಾವು ಪಾರು ಮಾಡ್ಕೊಳ್ಳೋಕೆ ನಾನು ಯಾವ ದಾಳವನ್ನ ಉಳಿಸಬಹುದು ಎಂಬಂತಹ ಚರ್ಚೆ ನಡೆಯುತ್ತೆ ಸಿಎಂ ಗೃಹ ಕಚೇರಿಯಲ್ಲಿ. ಅಲ್ಲಿ ಒಂದಷ್ಟು ಅಧಿಕಾರಿಗಳು, ವಕೀಲರು, ಸಲಹೆಗಾರರು, ಇಂಪಾರ್ಟೆಂಟ್ ಪರ್ಸನ್ಗಳು ಎಲ್ಲರೂ ಕೂಡ ಇರ್ತಾರೆ. ಅಲ್ಲಿ ಏನೇನ್ ಆಗುತ್ತೆ ಅನ್ನೋ ವಿಷಯವನ್ನ ಇಂದು ಬೆಳಗ್ಗೆ ಕುಮಾರಸ್ವಾಮಿ ಅವರು ಹೇಳ್ತಾರೆ. ಪ್ರೆಸ್ ಮೀಟ್ ಮಾಡ್ಬಿಟ್ಟು ಸಿಎಂ ಗೃಹ ಕಚೇರಿಯಲ್ಲಿ ನಿನ್ನೆ ಏನೇನಾಯ್ತು, ಏನೇನ್ ಮೀಟಿಂಗ್ ಮಾಡಿದ್ರು, ನನ್ನ ಮೇಲೆ ಏನೇನು ದಾಳ ಉರುಳಿಸೋಕೆ ರೆಡಿ ಆಗಿದ್ದಾರೆ ಎಂಬಂತ ವಿಷಯವನ್ನ ಕುಮಾರಸ್ವಾಮಿ ಅವರು ಹೇಳ್ತಾರೆ ಅನ್ನೋದಾದ್ರೆ, ನಮ್ಮ ರಾಜ್ಯದಲ್ಲಿ ಎಷ್ಟರ ಮಟ್ಟಿಗೆ ಕಿವಿಗಳು ಶುದ್ಧವಾಗಿದ್ದಾವೆ, ಬಾಯಿಗಳು ಶುದ್ಧವಾಗಿದ್ದಾವೆ, ರಾಜಕೀಯವಾಗಿ ಯಾರ್ಯಾರು ಪರಿಪಕ್ವರು ಅನ್ನೋದನ್ನ ನೀವೇ ಊಹಿಸ್ಕೊಳ್ಬಹುದು. ಗೌಪ್ಯವಾಗಿ ನಡೆಯೋ ಮೀಟಿಂಗು ಇಲ್ಲಿ everything pin to pin update ಆಗಿದೆ ಅಲ್ಲ ಲೆಕ್ಕ ಹಾಕಿ. ಅದಕ್ಕೆ ಕುಮಾರಸ್ವಾಮಿ ಅವರು ಇವತ್ತು ಬೆಳಗ್ಗೆನೆ ಪ್ರೆಸ್ ಮೀಟ್ ಕರೆದು ಹೇಳ್ತಾರೆ, ನೋಡ್ರಿ ನೀವು ನನ್ನ ವಿರುದ್ಧ ದಾಳ ಉರುಳಿಸಕ್ಕೆ ಏನೇನು ಮೀಟಿಂಗ್ ಮಾಡಿದೀರಾ ಗೊತ್ತಿದೆ ನನಗೆ, ಲೋಡ್ ಗಟ್ಲೆ ಪುಟಗಟ್ಲೆ ನನ್ನ ಹತ್ರ ಡಾಕ್ಯುಮೆಂಟ್ ಇದೆ, ಒಂದಷ್ಟು ಅಧಿಕಾರಿಗಳು ನನ್ನ ಹತ್ರ ಇದ್ದಾರೆ, ಯಾರೋ ಒಬ್ಬ DYSP ಕೂಡ ಹೇಳ್ತಾರೆ ನೀವು ಹ್ಞೂ ಅನ್ನಿ ಇಮಿಡಿಯೇಟ್ಲಿ ಹೋಗಿ ನಾನು ಎತ್ತಾಕ ಬರ್ತೀನಿ ಅಂತ ಹೇಳಿ. ಏನು ಹುಡುಗಾಟ ಮಾಡ್ತಿದ್ದೀರೇನೋ, ನೀವೇನೇನು ಮಾಡಿದೀರ ಅನ್ನೋದು ನನಗೆ ಗೊತ್ತಿಲ್ಲೇನೋ, ನೀವೇನು ಮಾಡ್ಕೊಳಕ್ಕಾಗಲ್ಲ ನನ್ನ, ನೀವೇನು ಮಾಡ್ಕೊಳಕ್ಕಾಗಲ್ಲ, ನಿಮ್ಮಿಂದ ನನ್ನನ್ನು ಅರೆಸ್ಟ್ ಮಾಡೋಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ ಒಂದಷ್ಟು ಪ್ರೆಸ್ ಮೀಟ್ ಅನ್ನ ಕುಮಾರಸ್ವಾಮಿ ಅವರು ಮಾಡ್ತಾರೆ. ಒಂದೆರಡು ಸೆಕೆಂಡಲ್ಲಿ ಆ ವಿಡಿಯೋ ನೋಡ್ಕೊಬನ್ನಿ.
ಯಾರೋ ಮುಗ್ಧಮ್ ಅಂತಲಂತೆ ಅವನವನೋ DYSP, ಯಾರೋ ಮುಗ್ಧಮ್ ಅಂತಲಂತೆ ಅವನವನೋ DYSP, ಯಾರೋ ಮುಗ್ಧಮ್ ಅಂತಲಂತೆ ಅವನವನೋ DYSP. Sir ಬಿಡಿ ಸಾರ್, ನನಗೆ ನೋಟಿಸ್ ಕೊಟ್ಟು ಕರೆಸ್ತೀನಿ ಆಫೀಸ್ಗೆ ಅಂತ ಹೇಳೋನಂತೀಗ ಯಾರೋ ಮುಗ್ಧಮ್ ಅಂತ ಹೇಳಿ DYSP ಕೂತು ಚರ್ಚೆ ಮಾಡವ್ರೆ. ಏನಾಗುತ್ತೋ ಅಲ್ಲಿ ಒಂದು ನೋಟಿಸ್ ಕೊಟ್ಟು ಕುಮಾರಸ್ವಾಮಿ ಇನ್ನೊಂದು ಮುಜುಗರ ಆಗಬೇಕು, ಕರೆಸ್ಬೇಕು ಅಂತ ಹೇಳಿ ಕರೆಸ್ಲಿ. ಏನಿದೆ ಅದರಲ್ಲಿ? ಅವನು ಯಾವನೋ DYSP ಅಂತ ಮುಗ್ಧಮ್ ಅಂತ, ಹಾಂ ಬಸವರಾಜ ಮುಗ್ಧಮ್ಮು. ಬಿಡಿ ಸಾರ್, ನನಗೆ ಕೊಟ್ಬಿಡಿ ಸರ್, ನಾನು ಕರೆಸ್ತೀನಿ ಗೊತ್ತು ನನಗೆ, ನೋಟಿಸ್ ಕೊಟ್ಟು ಅಂತ ಹೇಳೋರಂತ ಪಾಪ. ಅದೊಂದೀಗ ನಡೀತಾ ಇದೆ, ನಡೆಸಲಿ.
ಎಸ್, ಈ ಕುಮಾರಸ್ವಾಮಿ ಅವರು ಯಾವಾಗ ಈ ಪ್ರೆಸ್ ಮೀಟ್ ಮಾಡಿದ್ರು, ಕೊಪ್ಪಳ ಪ್ರವಾಸದಲ್ಲಿರುವಂತ ಸಿದ್ದರಾಮಯ್ಯ ಅವರು ಇದಕ್ಕೆ ಎದುರೇಟು ಎಂಬ ಹಾಗೆ ಪತ್ರಕರ್ತರ ಸಮ್ಮುಖದಲ್ಲಿ ಒಂದು ಬೈಟ್ನ ಕೊಡ್ತಾರೆ. ಅದರಲ್ಲಿ ವೆರಿ ಕ್ಲಿಯರ್ ಹೇಳ್ತಾರೆ ಸಿದ್ದರಾಮಯ್ಯ ಅವರು, ನೋಡ್ರಿ ಕುಮಾರಸ್ವಾಮಿ ಅವರು ಹೆದರು ಬಿಟ್ಟಿದ್ದಾರೆ, ಕುಮಾರಸ್ವಾಮಿ ಅವರು ಭಯ ಪಟ್ಟಿದ್ದಾರೆ, ಕುಮಾರಸ್ವಾಮಿಗೆ ಅನಿಸ್ತಾ ಇದೆ ಎಲ್ಲಿ ಈಗ ನನ್ನ ಮೇಲೆ ಪ್ರಾಸಿಕ್ಯೂಷನ್ ನ ಹೊರಡಿಸಿದ್ರೆ, SIT ಅವರು ಕೊಟ್ಟಿರುವ ಅರ್ಜಿ ಮೇಲೆ ರಾಜ್ಯಪಾಲರು ಎಲ್ಲಾದ್ರೂ ಪ್ರಾಸಿಕ್ಯೂಷನ್ ನ ಹೊರಡಿಸ್ಬಿಟ್ರೆ ನಾನು ಕೂಡ ಅರೆಸ್ಟ್ ಆಗ್ತೀನಲ್ಲ ಎಂಬಂಥ ಭಯ ಶುರುವಾಗಿದೆ. ಇನ್ನೇನು ಮಾಡಕ್ ಆಗದೆ ಅಸಹಾಯಕರಾಗಿ ನಮ್ಮ ಮೇಲೆ ಗೂಬೆ ಕೂರ್ಸೋ ಕೆಲಸ ಮಾಡ್ತಾರೆ, ಅಧಿಕಾರಿಗಳ ಮೇಲೆ ಅಲ್ಲಿಂದ ಇಲ್ಲಿ ಕದ್ದು ಹೇಳಿದ್ದೀರಾ ಅನ್ನೋ ಥರದಲ್ಲಿ ಒಂದಷ್ಟು ವಿಚಾರಗಳನ್ನು ಅವರೇ ಹುಟ್ಟಿಸ್ಕೊಂಡು ಹೇಳಿದ್ದಾರೆ ಎಂಬ ಹಾಗೆ ಸಿದ್ದರಾಮಯ್ಯ ಅವರು ರಿಟರ್ನ್ ಕೊಡ್ತಾರೆ ಅವರಿಗೆ. ಸೊ ಆ ವಿಡಿಯೋವನ್ನ ಒಂದು 3 to 5 ಸೆಕೆಂಡಲ್ಲಿ ನೋಡ್ಕೊಬನ್ನಿ.
ನಾನು ಅರೆಸ್ಟ್ ಮಾಡ್ತೀನಿ ಅಂತ ಎಲ್ಲೂ ಹೇಳಿಲ್ಲ, ಈಗ ಅರೆಸ್ಟ್ ಮಾಡಬೇಕಾದಂಥ ಸನ್ನಿವೇಶ ಬಂದರೆ ಅರೆಸ್ಟ್ ಮಾಡ್ತೀವಿ, ಯಾವುದೇ ಮುಲಾಜಿ ಇರೋದಿಲ್ಲ. ಆದರೆ ಅಂಥ ಸನ್ನಿವೇಶ ಏನಿಲ್ಲ. ಈಗ ಕುಮಾರಸ್ವಾಮಿ ಭಯ ಪಟ್ಕೊಬಿಟ್ಟಿದ್ದಾರೆ ಪಾಪ. ಅವ್ರಿಗೆ ಸ್ಯಾಂಕ್ಷನ್ ಕೊಟ್ಬಿಡ್ತಾರೆ ಗವರ್ನರು ಅಂತ ಭಯ ಅವ್ರಿಗೆ. ಯಾಕಂದರೆ ಸ್ಯಾಂಕ್ಷನ್ ನಾವು ಕೇಳಿಲ್ಲ ಅಥವಾ ಖಾಸಗಿಯವ್ರು ಯಾರು ಕೇಳಿಲ್ಲ. ಸ್ಯಾಂಕ್ಷನ್ ಕೇಳಿರೋರು ಯಾರು? lokayuktha SIT ಅವರು ಕೇಳಿರ್ತಕ್ಕಂಥದ್ದು. ಅವರು ತನಿಖೆ ಮಾಡಿ ಎವಿಡೆನ್ಸ್ ಕಲೆಕ್ಟ್ ಮಾಡಿ, ತನಿಖೆ ಮಾಡಿ ಎವಿಡೆನ್ಸ್ ಕಲೆಕ್ಟ್ ಮಾಡಿ ಆಮೇಲೆ ಕೇಳಿದ್ದಾರೆ. ಅದರ ಅರ್ಥ ಇವ್ರ ಮೇಲೆ ಎವಿಡೆನ್ಸ್ ಇದೆ ಅಂತ.
ಎಸ್, ನೋಡಿದ್ರಲ್ಲ, ಇದು ಇಲ್ಲಿಗೆ ನಿಲ್ಲಲ್ಲ, ಮತ್ತೆ ಕಂಟಿನ್ಯೂ ಆಗುತ್ತೆ. ಮತ್ತೆ ಇವ್ರು ಯಾವಾಗ ಸಿದ್ದರಾಮಯ್ಯ ಅವರು ಈ ಬೈಟ್ ಕೊಡ್ತಾರೋ ಅದಕ್ಕೆ ಪ್ರತ್ಯುತ್ತರ ಎಂಬುವ ಹಾಗೆ, ಬಾಣಕ್ಕೆ ಮರುಬಾಣ ಎಂಬುವ ಹಾಗೆ ಕುಮಾರಸ್ವಾಮಿ ಅವರು ಹೇಳ್ತಾರೆ ಆ ಕಡೆಯಿಂದ, ಏನ್ರಿ ಸಿದ್ದರಾಮಯ್ಯನವರೇ, ನಮ್ಮನ್ನ ಅರೆಸ್ಟ್ ಮಾಡಿಸೋ ಮಟ್ಟಿಗಿದ್ದೀರಾ? ಅರೆಸ್ಟ್ ಮಾಡ್ಸಕ್ ಸಾಧ್ಯನಾ ನಿಮಗೆ? ನೀವಲ್ಲ, ನಿಮ್ಮಂತ 100 ಜನ ಸಿದ್ದರಾಮಯ್ಯ ಬಂದ್ರೂ ನನ್ನನ್ನ ಅರೆಸ್ಟ್ ಮಾಡಕ್ಕಾಗೋಲ್ಲ ಎಂಬಂತ ವಿಚಾರವನ್ನ ಸಿದ್ದರಾಮಯ್ಯ ಅವರ ದಾಟಿಯಲ್ಲೇ ಕುಮಾರಸ್ವಾಮಿ ಅವರು ಹೇಳ್ತಾರೆ. ಇದಕ್ಕೆ ಮತ್ತೆ ರಿಯಾಕ್ಟ್ ಮಾಡುವಂತಹ ಸಿದ್ದರಾಮಯ್ಯ ಹೇಳ್ತಾರೆ, ರೇ ನಿಮ್ಮನ್ನ ಅರೆಸ್ಟ್ ಮಾಡಕ್ಕೆ 100 ಜನ ಸಿದ್ದರಾಮಯ್ಯ ಬೇಕಾ? 100 ಜನ ಸಿದ್ದರಾಮಯ್ಯ ಯಾಕೆ ಬೇಕು? ಕೇವಲ ಒಬ್ಬೇ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಸಾಕು. ಅಧಿಕಾರದಲ್ಲಿರುವಂತಹ ಒಬ್ಬನೇ ಒಬ್ಬ ಪೊಲೀಸ್ ಅಧಿಕಾರಿ ಅಥವಾ ಪೊಲೀಸ್ ಕಾನ್ಸ್ಟೇಬಲ್ ಸಾಕು. ನೀವು ತಪ್ಪು ಮಾಡಿದ್ದೀರಾ, ಈಗ ಭಯದಲ್ಲಿ ಏನೇನೋ ಹೇಳ್ತಾ ಇದ್ದೀರಾ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಕೌಂಟ್ರ್ ಕೊಡ್ತಾರೆ.
100 ಸಿದ್ದರಾಮಯ್ಯ ಬರ್ಬೇಕು ಬನ್ನಿ, 100 ಸಿದ್ದರಾಮಯ್ಯ ಬರ್ಬೇಕು ಬನ್ನಿ, 100 ಸಿದ್ದರಾಮಯ್ಯ ಬರ್ಬೇಕು ಬನ್ನಿ.
ಕುಮಾರಸ್ವಾಮಿಗೆ 100 ಸಿದ್ದರಾಮಯ್ಯ ಅಲ್ಲ, ಪೊಲೀಸ್ನವರು ಅರೆಸ್ಟ್ ಮಾಡೋದಯ್ಯ, ನಾನಲ್ಲ. ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಸಾಕು ಅರೆಸ್ಟ್ ಮಾಡ್ತಾರೆ ಅವರು, ಅಲ್ವಾ? 100 ಸಿದ್ದರಾಮಯ್ಯ ಬಂದರು ಅರೆಸ್ಟ್ ಮಾಡೋಕ್ಕಾಗಲ್ಲ. ನಾನು ಅರೆಸ್ಟ್ ಮಾಡ್ತೀನಾ? ನಾನು ಅರೆಸ್ಟ್ ಮಾಡಲ್ಲ, ಪೊಲೀಸ್ನವ್ರು ಮಾಡೋದು.
ಸರ್, ಈಗ ಮೋಡ ಪ್ರಕರಣ ಸಿದ್ದರಾಮಯ್ಯ ಅವರು ಹೆದರಿದ್ದಾರೆ, ನಾನು ಹೆದರಿಲ್ಲ ಅಂತ ಹೇಳಿದ್ದಾರೆ.
ಮೂಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವರು ಹೆದರಿದ್ದಾರೆ, ನಾನು
ಸರ್ ಸರ್ ಈ ನೀರಾವರಿ ದಯವಿಟ್ಟು.
ಈಗ ಎದುರ್ಕೊಂಡಿರೋದ್ರಿಂದಲೇ ಇವತ್ತು ಪ್ರೆಸ್ ಮೀಟ್ ಮಾಡಿರೋದು ಅವರು. ಎದುರ್ಕೊಳ್ಳದೆ ಹೋಗಿದ್ರೆ ಪ್ರೆಸ್ಸೇ ಮೀಟ್ ಮಾಡ್ತಿರ್ಲಿಲ್ಲ. ಎಲ್ಲಿ ಸ್ಯಾಂಕ್ಷನ್ ಕೊಟ್ಬಿಟ್ಬಿಟ್ಟರು ಅಂತೇಳಿ ಪ್ರೆಸ್ ಮೀಟಿಂಗ್ ಮಾಡಿರೋದು.
ಒಟ್ಟಾರೆ ಇವತ್ತಿನ ರಾಜಕೀಯ ಸನ್ನಿವೇಶಗಳನ್ನ ನೋಡಿದಾಗ ನಮಗನ್ಸೋದು ಟಾಮ್ ಅಂಡ್ ಜೆರಿ ಅಂತ ಹೇಳ್ಬಿಟ್ಟು ಒಂದು ಕಾರ್ಟೂನ್ ಬರ್ತಾ ಇತ್ತು. ಆ ಕಾರ್ಟೂನ್ ನನಗೆ ನೆನಪಾಗ್ತಾ ಇದೆ. ಯಾಕಂತಂದ್ರೆ, ನೀನು ಓಡೋದಂಗೆ ಮಾಡು, ನಾನು ಹಿಡಿಯಕ್ಕೆ ಬರ್ತೀನಿ, ನಾನು ಮತ್ತೆ ಬಿಟ್ಟಂಗೆ ಮಾಡ್ತೀನಿ, ಮತ್ತೆ ನೀ ತಪ್ಪಿಸ್ಕೊಂಡಂಗೆ ಮಾಡು. ಅವ್ರು ಹಾಗೆ ಹೇಳ್ತಾರೆ, ಇವ್ರು ಹೀಗೆ ಹೇಳ್ತಾರೆ, ಇವ್ರು ಹಾಗೆ ಹೇಳ್ತಾರೆ, ಇವ್ರು ಹೀಗೆ ಹೇಳ್ತಾರೆ. ಏನ್ರಿ ಇದೆಲ್ಲ ರಾಜಕೀಯ? ಇವ್ರಿವ್ರು ಸೇಫ್ ಆಗೋಕ್ಕೋಸ್ಕರ ಯಾರನ್ನ ಯಾವ ಥರ ಬೇಕಾದ್ರೂ ದೂರ್ತಾರೆ, ಯಾರನ್ನ ಯಾವ ಥರ ಬೇಕಾದ್ರೂ ಹೇಳ್ತಾರೆ. ಇವ್ರಿವ್ರು ಸೇಫ್ ಆಗಬೇಕನ್ನೋ ಉದ್ದೇಶಕ್ಕೆ ಏನ್ ಬೇಕಾದರೂ ಕೆಲ್ಸಕ್ಕೆ ಇಳಿತಾರೆ ಅನ್ನೋದಕ್ಕೆ ಈಗಿನ ರಾಜಕೀಯ ಬೆಳವಣಿಗೆಗಳೇ ಬಹಳ ದೊಡ್ಡ ಉದಾಹರಣೆ. ಆದರೂ ಹೇಗಾದರೂ ಮಾಡಿ ಒಬ್ಬ ಕ್ಲೀನ್ ಹ್ಯಾಂಡ್ ಅಂತ ಹೇಳಿಕೊಳ್ಳುವಂಥ ಸಿದ್ದರಾಮಯ್ಯ, ವೈಟ್ ಕಾಲರ್ ಅಂತ ಹೇಳುವಂಥ ಸಿದ್ದರಾಮಯ್ಯನನ್ನ ನನ್ನ 40 ವರ್ಷದ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಭ್ರಷ್ಟಾಚಾರ ಹಗರಣ ಇಲ್ಲ ಅಂತ ಹೇಳಿಕೊಳ್ಳುವಂಥ ಸಿದ್ದರಾಮಯ್ಯನ ರಾಜಕೀಯ ಜರ್ನಿಗೆ ಒಂದು ಕಪ್ಪು ಚುಕ್ಕೆ ಇಡಲೇಬೇಕು, ಇವರನ್ನ ರಾಜಕೀಯದಿಂದ ಇಳಿಸಲೇಬೇಕು ಎಂಬಂತಹ ಪಟ್ಟನ್ನ ದೋಸ್ತಿ ಪಕ್ಷಗಳು ಹಿಡಿದಿದ್ರೆ, ಇತ್ತ ಅದಕ್ಕೆ ವಾಪಸ್ ಬಾಣಕ್ಕೆ ಮರುಬಾಣವಾಗಿ, ಶಸ್ತ್ರಕ್ಕೆ ಪ್ರತಿಶಸ್ತ್ರವಾಗಿ ಏನನ್ನ ಬಿಡಬಹುದು ಅಂತ ಹೇಳಿ ಯೋಚನೆ ಮಾಡಿದಂಥ ಸಿದ್ದರಾಮಯ್ಯ ಇದೇ ಕುಮಾರಸ್ವಾಮಿ ಅವರ 2017ರ ಹಗರಣವನ್ನ ಈಗ ಇಟ್ಕೊಂಡು ರಾಜ್ಯದಲ್ಲೇ ಇರುವಂಥ SIT ಟೀಮ್ನ ಮುಂದೆ ಬಿಟ್ಟು ಅವರಿಂದ ರಾಜ್ಯಪಾಲರಿಗೆ ಒಂದಷ್ಟು ಫೋರ್ಸ್ ಹಾಕ್ಸ್ಬಿಟ್ಟು ಇಮ್ಮಿಡಿಯೇಟ್ಲಿ ನೀವು ಪ್ರಾಸಿಕ್ಯೂಷನ್ನ ಹೊರಡಿಸ್ಲೇಬೇಕು, ಅವ್ರನ್ನ ಅರೆಸ್ಟ್ ಮಾಡಲೇಬೇಕು, ತನಿಖೆಗೆ ಒಳಪಡಿಸಲೇಬೇಕು ಎಂಬಂಥ ನಿಲುವನ್ನ ಸಿದ್ದರಾಮಯ್ಯ ಅವರು ಹೊಂದಿದ್ದಾರೆ. ಸಿದ್ದರಾಮಯ್ಯ ಅವರು ಈ ರೀತಿಯಾಗಿ ಮೂವ್ ಆಗ್ತಾ ಇದ್ದಾರೆ. ಇದೆಲ್ಲ ನೋಡಿದಾಗ ನಮಗನ್ಸೋದೇನು ಗೊತ್ತಾ? ತಪ್ಪು ಯಾರು ಮಾಡಿರಬಹುದು? ಸಿದ್ದರಾಮಯ್ಯ ತಪ್ಪು ಮಾಡಿದ್ರು ತಪ್ಪೆ, ಕುಮಾರಸ್ವಾಮಿ ತಪ್ಪು ಮಾಡಿದ್ರು ತಪ್ಪೆ, ಇಬ್ರೂ ತನಿಖೆಗೆ ಒಳಗಾಗ್ಲಿ, ತಪ್ಪೇನಿದೆ? ಇಬ್ರನ್ನೂ ಕೂಡ ತನಿಖೆಗೆ ಒಳಪಡಿಸ್ಲಿ. ಯಾರು ಸತ್ಯರು, ಯಾರು ನಿಷ್ಠಾವಂತರು, ಯಾರು ಪರಿಪಕ್ವರು ಅನ್ನೋದು ಜಗತ್ತಿಗೆ ಗೊತ್ತಾಗ್ಲಿ ಅಲ್ಲ. ನೀವು ಅವ್ರ ಮೇಲೆ ಅವ್ರು ನಿಮ್ಮ ಮೇಲೆ, ನೀವು ಅವ್ರ ಮೇಲೆ ಅವ್ರು ನಿಮ್ಮ ಮೇಲೆ ಯಾಕೆ ಹೇಳ್ತಾ ಇರಬೇಕು? ಇಬ್ರನ್ನೂ ಹೊರಗೆ ಬನ್ನಿ, ಇಬ್ರು ರಾಜೀನಾಮೆ ಕೊಡಿ, ಇಬ್ರು ಬಂದು ತನಿಖೆಗೆ ಒಳಗಾಗಿ ತಪ್ಪು ಮಾಡಿಲ್ಲ ಅಂತ ಪ್ರೂವ್ ಆಗ್ಲಿ, ಯಾಕಾಗಬಾರ್ದು? ಆಗ ಈ ದೇಶದ ನೆಲದಲ್ಲಿ ಕಾನೂನು ಎಲ್ಲರಿಗೂ ಒಂದೇ ಎಂಬಂತಹ ಸಂವಿಧಾನದ ನೀತಿ ನಿಯಮಗಳನ್ನು ಎತ್ತಿ ಹಿಡೀರಿ. ಆಗಲ್ವಾ ನಾಯಕರೇ? ಇದಲ್ವಾ ಬೇಕಾಗಿರೋದು? ಜನಸಾಮಾನ್ಯನಿಗೊಂದು ನ್ಯಾಯ, ಜನನಾಯಕನಿಗೊಂದು ನ್ಯಾಯ ಅನ್ನೋದು ಇಲ್ಲಪ್ಪ. ಈ ನೆಲದಲ್ಲಿ ಪ್ರತಿಯೊಬ್ಬರು ಸಮ, ಇಲ್ಲಿ ಪ್ರತಿಯೊಬ್ಬರಿಗೂ ಸಮಾನವಾದ ಕಾನೂನಿದೆ ಎಂಬಂಥ ಘೋಷವಾಕ್ಯಕ್ಕೆ ಅಡಿಪಾಯ ಹಾಕಿ ನೋಡೋಣ, ಸಾಧ್ಯವಿಲ್ಲೇನು? PUBLIC IMPACT expect ಮಾಡ್ತಾ ಇರೋದು ಇಂಥದ್ದನ್ನೇ. ಇಲ್ಲಿ ಎಲ್ಲರೂ ಸಮಾನರು, ಇಲ್ಲಿ ಎಲ್ಲರೂ ಜನಸಾಮಾನ್ಯರ ರೀತಿಯೇ ಇರುವಂಥರು. ಜನಸಾಮಾನ್ಯನಿಗೊಂದು ನ್ಯಾಯ, ಜನನಾಯಕನಿಗೊಂದು ನ್ಯಾಯ ಅನ್ನೋದು ಆಗಬಾರ್ದು. ಇಬ್ಬರೂ ಕೂಡ ತನಿಖೆಗೆ ಒಳಗಾಗಿ ಏನು ತಪ್ಪಿಲ್ಲಲ್ಲ. ನೀವೆಲ್ಲರೂ ಪರಿಪಕ್ವರಿದ್ರೆ ಸತ್ಯಾಸತ್ಯತೆ ಹೊರಗೆ ಬಂದಾಗ ಗೊತ್ತೇ ಗೊತ್ತಾಗುತ್ತಲ್ಲ. ಯಾರ ಪರವೂ ಇಲ್ಲ ನಾವು, ಯಾರ ವಿರೋಧವೂ ಇಲ್ಲ ನಾವು. ಸತ್ಯದ ಪರವಾಗಿ, ಕಾನೂನಿನ ಪರವಾಗಿ, ಈ ನೆಲದ ಜನಸಾಮಾನ್ಯರ ಪರವಾಗಿ ಇರುವಂಥದ್ದೇ PUBLIC IMPACT. ನಮಗೂ ಒಂದಷ್ಟು ಕಮೆಂಟ್ಸ್ಗಳು ಬರ್ತದೆ, ಇವ್ರ ಸ್ಟೋರಿ ಮಾಡಿದಾಗ ಓ ನೀವು ಇವ್ರ ಪರನಾ, ಇವ್ರ ಸ್ಟೋರಿ ಮಾಡಿದಾಗ ನೀವು ಇವ್ರ ಪರ. ಯಾರ ಪರವೂ ಅಲ್ಲ, ನಾವು ಜನಸಾಮಾನ್ಯರ ಪರ. ಪಬ್ಲಿಕ್ ಅಂತ ಅಂದ್ರೆ ಜನಸಾಮಾನ್ಯರು, ಅವರ ಇಂಪ್ಯಾಕ್ಟಿಗೋಸ್ಕರನೇ ದುಡಿಯುವವರು ನಾವು. ಅದಕ್ಕೋಸ್ಕರ ಅದೇ ಥೀಮ್ನಲ್ಲೇ ಕೂಡ ಪ್ರತಿದಿನ ಪ್ರತಿ ವಿಷಯದಲ್ಲೂ ಎಲ್ಲೂ ಕೂಡ ಯಾರನ್ನೂ ಕೂಡ ಓಲೈಸುವ, ಯಾರನ್ನೂ ಕೂಡ ಅನ್ಯಾಯ ಮಾಡದ ರೀತಿಯಲ್ಲಿ ನಾವು ಸುದ್ದಿಯನ್ನ ಮಾಡೋದೇ ಆ ಉದ್ದೇಶಕ್ಕಾಗಿ. ನೋಡೋಣ ರಾಜಕೀಯ ಹಗ್ಗ ಜಗ್ಗಾಟ ಎಲ್ಲಿಗೆ ಹೋಗಿ ನಿಲ್ಲುತ್ತೆ, ಯಾರು ಒಳಗೆ ಹೋಗ್ತಾರೆ, ಯಾರು ತನಿಖೆಗೆ ಒಳಗಾಗ್ತಾರೆ, ಯಾರು ರಾಜೀನಾಮೆ ಕೊಡ್ತಾರೆ ಅನ್ನೋದನ್ನ ನೋಡೋಣ ಮುಂದೆ. ಒಟ್ಟಲ್ಲಿ ಏನಪ್ಪಾ ಅಂತಂದ್ರೆ, ಈ ಕಡೆ ದೋಸ್ತಿಗಳಿಗೆ ಹೇಗಾದ್ರೂ ಮಾಡಿ congress ಸರ್ಕಾರವನ್ನು ಉಳಿಸ್ಬೇಕು ಅಂತೇಳಿ, ಈ ಕಡೆ congress ಸರ್ಕಾರಕ್ಕೆ ತಾನು ಸೇಫ್ ಆಗಬೇಕು ಅಂತಂದ್ರೆ ಕೇಂದ್ರ ಸಚಿವರನ್ನೇ ನಾನು ಇಳಿಸಬೇಕು ಅಥವಾ ಅವರನ್ನೇ ನಾವು ರಾಜೀನಾಮೆಗೆ ಒಳಪಡಿಸಿ ಅವ್ರನ್ನೇ ನಾನು ತನಿಖೆಗೆ ಒಳಗಾಗಿಸ್ಬೇಕು ಅನ್ನೋದು ಇವರ ನಿಲುವಾಗಿದೆ. ಸೊ ಇದು ಎಲ್ಲಿವರೆಗೂ ಹೋಗಿ ನೋಡ್ತದೆ ಅನ್ನೋದನ್ನ ನಾವು ಹತಾಶ ಪ್ರೇಕ್ಷಕರಾಗಿ ಕಾದ್ ನೋಡ್ಬೇಕು. ನಮ್ಮ ನಮ್ಮ ಅಭಿಪ್ರಾಯಗಳನ್ನ ಮುಕ್ತವಾಗಿ ಶೇರ್ ಮಾಡಬಹುದು. ಸೊ ನಾವು ಹಾಗೆ ನಮ್ಮ ಅಭಿಪ್ರಾಯವನ್ನ ಮುಕ್ತವಾಗಿ ನಿಮ್ಮೊಂದಿಗೆ ಶೇರ್ ಮಾಡಿದ್ವಿ. ನಿಮ್ಮ ಅಭಿಪ್ರಾಯಗಳನ್ನ ಮುಕ್ತವಾಗಿ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇಲ್ಲಿಗೆ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ವಿಷಯದೊಂದಿಗೆ ಪಬ್ಲಿಕ್ ಫೋಕಸ್ನಲ್ಲಿ ಭೇಟಿಯಾಗ್ತೀವಿ. ನಮಸ್ಕಾರ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಸೂರ್ಯ ಸ್ವೀಟ್ಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಶುದ್ಧ ದೇಸಿ ತುಪ್ಪದಲ್ಲಿ ತಯಾರಿಸಿದ ಸ್ವೀಟ್ಸ್ಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ. ಯಾವುದೇ 1 ಕೆಜಿ ಸ್ವೀಟ್ಸ್ ಕೊಂಡಲ್ಲಿ ಅರ್ಧ ಕೆಜಿ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ, 2 ಬೆಂಗಾಳಿ ಸ್ವೀಟ್ಸ್ ಕೊಂಡಲ್ಲಿ 1 ಪೀಸ್ ಉಚಿತ ಹಾಗೂ ಯಾವುದೇ 1 ಕೆಜಿ ಖಾರ ಮಿಕ್ಸ್ಚರ್ ಕೊಂಡಲ್ಲಿ ಅರ್ಧ ಕೆಜಿ ಖಾರ ಮಿಕ್ಸ್ಚರ್ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ. ಇಷ್ಟೇ ಅಲ್ಲದೆ ಹೊಸ ಬಗೆಯ ಚಾಕ್ಲೇಟ್ಸ್, ಡ್ರೈ ಫ್ರೂಟ್ಸ್ ಮತ್ತು ಮಸಾಲಾ ಪದಾರ್ಥಗಳು ಲಭ್ಯವಿರುತ್ತೆ. ಇಂದೇ ಭೇಟಿ ನೀಡಿ ಸೂರ್ಯ ಸ್ವೀಟ್ಸ್, ಎಂಜಿ ರಸ್ತೆ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7892117401. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7892117401.